ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಇವತ್ತು ನಾವು ಮಾತನಾಡ್ತಾ ಇರೋದು ಒಂದು ಅತ್ಯಂತ ದಾರುಣ ಮತ್ತು ಪೋಷಕರ ಎದೆ ಬಡಿತ ಹೆಚ್ಚಿಸುವಂತಹ ಸುದ್ದಿಯ ಬಗ್ಗೆ. ಮೊಬೈಲ್ ಗೇಮ್ಗಳು, ಆನ್ಲೈನ್ ಚಾಟಿಂಗ್ಗಳು ನಮ್ಮ ಮಕ್ಕಳ ಪ್ರಪಂಚವನ್ನೇ ಹೇಗೆ ನುಂಗಿ ನೀರು ಕುಡಿಯುತ್ತವೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ನಡೆದ ಒಂದು ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಒಂದೇ ಮನೆಯ ಕೇವಲ ಹದಿನಾರು, ಹದಿನಾಲ್ಕು ಮತ್ತು ಹನ್ನೆರಡು ವರ್ಷದ ಮೂವರು ಮುಗ್ಧ ಅಕ್ಕ ತಂಗಿಯರು ತಡರಾತ್ರಿ ತಮ್ಮ ಅಪಾರ್ಟ್ಮೆಂಟ್ನ ಒಂಬತ್ತನೆಯ ಮಹಡಿಯಿಂದ ಜಿಗಿದು ಪ್ರಾಣ ಬಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಇದೊಂದು ಆತ್ಮಹತ್ಯೆ ಅಂತ ಅನ್ಸಿದ್ರು ಇದರ ಹಿಂದೊಂದು ಭಯಾನಕ ಕೊರಿಯನ್ ಲವ್ ಗೇಮ್. ಅದೇನು ಅಂತೀರಾ? ಬನ್ನಿ ಡೀಟೇಲ್ ಆಗಿ ನೋಡೋಣ. ಏನಿದು ಕೊರಿಯನ್ ಲವ್ ಗೇಮ್? ಮಕ್ಕಳನ್ನ ಇದು ಹೇಗೆ ಟ್ರ್ಯಾಪ್ ಮಾಡುತ್ತೆ? ಬ್ಲೂ ವೇಲ್ ಮೆಮೊ ಚಾಲೆಂಜ್ಗೂ ಇದಕ್ಕೂ ಏನ್ ಸಂಬಂಧ? ಈ ಮೂವರು ಮಕ್ಕಳು ಸಾವಿಗೂ ಮುನ್ನ ಗೋಡೆಯ ಮೇಲೆ ಬರೆದ ಆ ಸಾಲುಗಳೇನು ಎಂಬುದನ್ನ ನೋಡೋಣ. ಇದೇ ರೀತಿಯ ಅಪಾಯಕಾರಿ ಆಟವೊಂದು ಎರಡು ಸಾವಿರದ ಹದಿನೇಳರಲ್ಲಿ ಭರ್ಜರಿ ಸುದ್ದಿಯ ಜೊತೆಗೆ ಭಾರೀ ಪ್ರಮಾಣದ ಬಲಿಯನ್ನ ಪಡೆದಿತ್ತು. ಆ ಆಟದ ಹೆಸರೇ ಬ್ಲೂ ವೇಲ್ ಅಥವಾ ನೀಲಿ ತಿಮಿಂಗಲ ಸವಾಲು. ಗಾಜಿಯಾಬಾದಿನ ಈ ಸಹೋದರಿಯರ ತರ ಸಾವು ಈಗ ಎಲ್ರಿಗೂ ಬ್ಲೂ ವೇಲ್ ಗೇಮ್ನ ಮತ್ತೆ ನೆನಪಿಗೆ ತರಿಸಿದೆ. ಆ ಗೇಮ್ನಲ್ಲಿ ಸಹ ತಮ್ಮನ್ನು ತಾವೇ ದಂಡಿಸಿಕೊಳ್ಳುವಂತಹ ಚಾಲೆಂಜ್ಗಳನ್ನ ನೀಡಲಾಗ್ತಾ ಇತ್ತು. ಆಟದ ಕೊನೆಯ ಹಂತದಲ್ಲಿ ಎತ್ತರದ ಸ್ಥಳದಿಂದ ಜಿಗಿದು ಪ್ರಾಣ ಬಿಟ್ರೆ ಆಟ ಕೊನೆಗೊಳ್ತಾ ಇತ್ತು. ಗಾಜಿಯಾಬಾದ್ ತನಿಖೆಯ ನಿಕಟ ಮೂಲಗಳು ಹೇಳುವಂತೆ ಆಟವು ಅಪರಿಚಿತ ವ್ಯಕ್ತಿಯೊಬ್ಬ ಮಗುವಿನೊಂದಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಅಥವಾ ಕೆಲವು ಮೊಬೈಲ್ ಅಪ್ಲಿಕೇಶನ್ಗಳ ಮೂಲಕ ಸಂಭಾಷಣೆಯನ್ನ ಪ್ರಾರಂಭಿಸೋದ್ರೊಂದಿಗೆ ಆಟ ಪ್ರಾರಂಭ ಆಗತ್ತೆ. ಈ ವ್ಯಕ್ತಿಯು ಕೊರಿಯನ್ ಅಥವಾ ಕನಿಷ್ಠ ಪಕ್ಷ ವಿದೇಶಿ ಪ್ರಜೆ ಎಂದು ಹೇಳಿಕೊಂಡು ಸ್ನೇಹ ಮತ್ತು ಪ್ರೀತಿಯ ಬಗ್ಗೆ ಮಾತನಾಡ್ತಾನೆ. ಇದರ ನಂತರ ಸ್ವಲ್ಪ ನಂಬಿಕೆಯನ್ನ ಸ್ಥಾಪಿಸಿದ ನಂತರ ಮಕ್ಕಳಿಗೆ ಒಂದೊಂದೇ ಟಾಸ್ಕ್ಗಳನ್ನ ನೀಡಲು ಪ್ರಾರಂಭಿಸ್ತಾನೆ. ಮೊದ ಮೊದಲ ಸವಾಲುಗಳು ತೀರಾ ಸುಲಭವಾಗಿರ್ತವೆ. ಉದಾಹರಣೆಗೆ ಮಧ್ಯರಾತ್ರಿ ಏಳೋದು. ನಂತರ ಆಟದ ಹಂತಗಳು ಏರಿಕೆಯಾದಂತೆ ಸವಾಲುಗಳ ತೀವ್ರತೆ ಸಹ ಹೆಚ್ಚುತ್ತಾ ಹೋಗುತ್ತೆ. ಈ ಆಟವನ್ನ ಒಮ್ಮೆ ಪ್ರಾರಂಭಿಸಿದ್ರೆ ಸತತ ಐವತ್ತು ದಿನಗಳವರೆಗೆ ಆಟವನ್ನ ಆಡ್ಲೇಬೇಕಾಗತ್ತೆ. ಒಂದು ವೇಳೆ ಆಟವನ್ನ ಅರ್ಧಕ್ಕೆ ನಿಲ್ಲಿಸಲು ಮುಂದಾದ್ರೆ ಗೇಮ್ ಮಾಸ್ಟರ್ ಬ್ಲಾಕ್ ಮೇಲ್ ಮಾಡಲು ಪ್ರಾರಂಭಿಸ್ತಾನೆ ಎಂದು ಮೂಲಗಳು ತಿಳಿಸಿವೆ. ಹೀಗೆ ಗೇಮ್ ಮಾಸ್ಟರ್ನ ಜಾಲಕ್ಕೆ ಬಿದ್ದವರು ಅವನು ನೀಡುವಂತಹ ಕ್ರೂರ, ಹಿಂಸಾತ್ಮಕ ಮತ್ತು ಸಹನೀಯವಲ್ಲದ ಎಲ್ಲಾ ಹಂತಗಳನ್ನ ದಾಟಿದ ಮೇಲೆ ಕೊನೆಯ ಹಂತ ಅಂದ್ರೆ ಐವತ್ತನೆಯ ದಿನದ ಟಾಸ್ಕ್ ಆಗಿ ಎತ್ತರದ ಸ್ಥಳದಿಂದ ಜಿಗಿಯುವಂತೆ ಆದೇಶಿಸುತ್ತಾನೆ. ಈ ಆದೇಶವನ್ನ ಪಾಲಿಸಿದ ಗಾಜಿಯಾಬಾದ್ನ ಮೂರು ಸಹೋದರಿಯರು ಹೆಣವಾಗಿದ್ದಾರೆ.
ಆದ್ರೆ ಇಲ್ಲಿಯವರೆಗೆ ಈ ಆಟದಿಂದಲೇ ಮೂರು ಸಹೋದರಿಯರ ಪ್ರಾಣ ಹೋಗಿದೆ ಎಂದು ಸಾಬೀತಾಗಿಲ್ಲ. ಆದ್ರೂ ತನ್ನ ಮಕ್ಕಳು ಯಾವಾಗ ಕೇಳಿದ್ರೂ ನಾವು ಕೊರಿಯನ್ ಗೇಮ್ ಆಡ್ತಾ ಇದ್ದೇವೆ ಅಪ್ಪ ಎಂದು ತನ್ನ ಮಕ್ಕಳು ಹೇಳ್ತಾ ಇದ್ರು ಎಂದು ಮೃತ ಮಕ್ಕಳ ತಂದೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಅತಿ ಆತಂಕಕಾರಿ ಅಂಶವೆಂದರೆ ಹುಡುಗಿಯರು ತಮ್ಮ ನಿಜವಾದ ಗುರುತನ್ನೇ ಮರೆತಿರೋದು. ಅವರು ಕೊರಿಯನ್ ಹೆಸರುಗಳನ್ನ ಆಯ್ಕೆ ಮಾಡಿಕೊಂಡಿದ್ದು ತಾವು ಕೊರಿಯನ್ ರಾಜಕುಮಾರಿಯರು ಎಂದು ಕಲ್ಪಿಸಿಕೊಳ್ಳಲು ಆರಂಭಿಸಿದ್ರು. ಪಾತ್ರಾಭಿನಯ ಮತ್ತು ವಾಸ್ತವದ ನಡುವಿನ ಗಡಿ ಅವರಿಗೆ ಗೊತ್ತಾಗದ ಮಟ್ಟಕ್ಕೆ ಮಸುಕಾಗಿತ್ತು ಎಂದು ತನಿಖಾಧಿಕಾರಿಗಳು ಹೇಳಿದ್ದಾರೆ. ಮತ್ತೊಂದು ವರದಿಯ ಪ್ರಕಾರ ಕೊರಿಯನ್ ಗೇಮ್ನ ಕೊನೆಯ ಮತ್ತು ಐವತ್ತನೆಯ ಆಟ ಆತ್ಮಹತ್ಯೆಯಾಗಿತ್ತು. ಈ ಕಾರಣಕ್ಕೆ ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಷ್ಯಾ ನಿರ್ಮಿತ ಸಾಹಸಮಯ ಆಟ ಎಂದು ನಂಬಲಾಗಿರುವ ನೀಲಿ ತಿಮಿಂಗಲ ಸವಾಲು ಸಹ ಎರಡು ಸಾವಿರದ ಹದಿನೇಳರ ಸಮಯದಲ್ಲಿ ಭಾರತದಲ್ಲಿ ಅನೇಕ ಮಕ್ಕಳ ಸಾವಿಗೆ ಕಾರಣವಾಗಿತ್ತು. ಈ ಆಟವು ಸಹ ಐವತ್ತು ಹಂತಗಳನ್ನ ಹೊಂದಿದ್ದು ಐವತ್ತನೆಯ ಹಂತದ ಸವಾಲಾಗಿ ಎತ್ತರದ ಸ್ಥಳದಿಂದ ಜಿಗಿಯುವ ಆದೇಶವನ್ನ ನೀಡಲಾಗ್ತಾ ಇತ್ತು. ಒಂದ್ ವೇಳೆ ಜಿಗಿಯದ ಪಕ್ಷದಲ್ಲಿ ಆಟ ಆಡ್ತಾ ಇದ್ದ ಮಗುವಿನ ಅಶ್ಲೀಲ ಚಿತ್ರಗಳನ್ನ ಹರಿಬಿಡೋದಾಗಿ, ಅವರ ತಂದೆ ತಾಯಿಯರನ್ನ ಸಾಯಿಸೋದಾಗಿ ಬ್ಲ್ಯಾಕ್ ಮೇಲ್ ಮಾಡ್ಲಾಗ್ತಾ ಇತ್ತು. ಮೂವರು ಸಹೋದರಿಯರು ಕೊರಿಯನ್ ಹೆಸರುಗಳಾದ ಮಾರಿಯಾ, ಅಲಿಜಾ ಮತ್ತು ಸಿಂಡಿ ಬಳಸಿಕೊಂಡು ಸಾಮಾಜಿಕ ಮಾಧ್ಯಮ ಖಾತೆ ಹೊಂದಿದ್ರು. ಇನ್ಸ್ಟಾಗ್ರಾಂನಲ್ಲಿ ಅಪಾರ ಸಂಖ್ಯೆಯ ಅನುಯಾಯಿಗಳನ್ನ ಹೊಂದಿದ್ರು. ಈ ಕೊರಿಯನ್ ಲವ್ ಗೇಮ್ನ ಪ್ರಭಾವಕ್ಕೆ ಒಳಗಾಗಿದ್ದ ಮಕ್ಕಳು ತಾವು ಭಾರತೀಯರಲ್ಲ, ಬದಲಾಗಿ ಕೊರಿಯನ್ನರು ಎಂಬ ಭಾವನೆ ಬೆಳೆಸ್ಕೊಂಡಿದ್ರು. ಕೊರಿಯನ್ ಲವ್ ಗೇಮ್ ಎಂದು ಕರೆಯಲಾಗ್ತಾ ಇರುವ ಈ ಗೇಮ್ನ ನಿಜವಾದ ಹೆಸರು ಏನೆಂದು ಅಧಿಕಾರಿಗಳು ಈವರೆಗೆ ಖಚಿತಪಡಿಸಿಲ್ಲ. ಮೂಲಗಳ ಪ್ರಕಾರ ಈ ಆಪ್ನಲ್ಲಿ ದಿನಕ್ಕೊಂದರಂತೆ ಐವತ್ತು ಸವಾಲುಗಳನ್ನ ಹಾಕ್ಲಾಗತ್ತೆ. ಆ ಸವಾಲುಗಳನ್ನ ಒಂದೊಂದಾಗಿ ಸಾಧಿಸುತ್ತಾ ಹೋಗಬೇಕು. ಇನ್ನು ಮಕ್ಕಳ ಸಾವಿಗೆ ಇದೇ ಆಪ್ನ ಸವಾಲು ಪ್ರೇರೇಪಿಸಿರುವ ಶಂಕೆ ವ್ಯಕ್ತವಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಮುಂಬೈನಲ್ಲಿ ಹದಿನೈದು ವರ್ಷದ ಬಾಲಕನೊಬ್ಬ ಕಟ್ಟಡವೊಂದರ ಹದಿನಾಲ್ಕನೆಯ ಮಹಡಿಯಿಂದ ಹಾರಿ ಸಾವನ್ನಪ್ಪಿದ್ನು. ಆ ಹುಡುಗನ ಸಾವಿನ ಕುರಿತು ವಿಚಾರಣೆ ನಡೆಸಿದ ಪೊಲೀಸರು ಈ ಬ್ಲೂ ವೇಲ್ ಆಟದ ಜಾಲವನ್ನ ಭೇದಿಸಿದ್ರು. ಈ ಘಟನೆಯು ಆನ್ಲೈನ್ ಗೇಮಿಂಗ್, ಮಕ್ಕಳ ಮಾನಸಿಕ ಆರೋಗ್ಯ ಮತ್ತು ಪಾಲಕರ ಜಾಗರೂಕತೆಯ ಕುರಿತು ಬಿಸಿ ಚರ್ಚೆಗೆ ಕಾರಣವಾಗಿದೆ. ಅಲ್ಲದೆ ಪೋಷಕರು ಮಕ್ಕಳ ಬಗ್ಗೆ ಜಾಗ್ರತೆ ವಹಿಸಬೇಕಾಗಿ ತಜ್ಞರು ತಿಳಿಸಿದ್ದಾರೆ. ಇದೇ ಈ ಹೊತ್ತಿನ ವಿಶೇಷ. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಪ್ರತಿಧ್ವನಿ.